ಆದರೆ ದೈವವನ್ನು ಹಿಡ್ಕೊಂಡು ಪ್ರಶ್ನೆಗಳು ಕೇಳೋದು, ಪ್ರೆಸ್ ಮೀಟ್ ಮಾಡೋದು, ಅದಕ್ಕೊಂದು ಅದನ್ನು ನಿಮ್ಮ ಟಿ ವಿಗಳಲ್ಲಿ ನಿಮ್ಮ ಚಾನೆಲ್ಗಳಲ್ಲಿ ಅದನ್ನು ರಿಲೀಸ್ ಮಾಡಬೇಕಾದ್ರೆ ಅದಕ್ಕೊಂದು ಏನೇನೋ ಚಿತ್ರ ವಿಚಿತ್ರ ಟೈಟಲ್ಗಳನ್ನು ಕೊಡೋದು ಎಷ್ಟರ ಮಟ್ಟಿಗೆ ಸರಿ? ಅಲ್ಲಿ ಯಾರ್ದೋ ಮೈ ಮೇಲೆ ದೈವ ಬಂತು, ಇಲ್ಲಿ ಏನಾಯ್ತು ಅನ್ನೋದಕ್ಕಿಂತ ಅಲ್ಲಿ ಅವ್ರ ಮೈ ಮೇಲೆ ಬಂದು ಅವ್ರಿಗೇನಾಯ್ತು ಅನ್ನೋದೇ ಒಂದು ಫುಲ್ ಇಡೀ ದಿನ ಅದೊಂದು ವಿಷಯ. ವೆಲ್ ಎಕ್ವಿಪ್ಡ್ ಸರ್ಕಾರಕ್ಕೇನೆ ಡೆಮಾಲಿಷ್ ಮಾಡ್ಲಿಕ್ಕಾಗದಿರುವಂತಹ ಲಿಂಕ್ಗಳನ್ನು ಈ ಏಜೆನ್ಸಿಗಳು ಯಾವ ರೀತಿ ಡೆಮಾಲಿಷ್ ಮಾಡುತ್ತೆ, ಅವ್ರ ಹತ್ರ ಅಂತಹ ಸಾಫ್ಟ್ವೇರ್ಗಳು ಏನಿವೆ? ಇಲ್ಲಿ ದೊಡ್ಡ ಸಣ್ಣ ಅಂತ ಏನಿಲ್ಲ, ಇದೊಂದು ವಿಕೃತ ಮೈಂಡ್ ಸೆಟ್ಗಳು. ಆ ವಿಕೃತ ಮೈಂಡ್ ಸೆಟ್ಗಳು ಈ ಪೈರಸಿ ಮಾಡಿ ಒಂದು ವಿಕೃತ ಸಂತೋಷ ಪಡ್ತಾ ಇರ್ತಾರೆ ಅವರಿಗೆ. ಕೆಲವರು ಹೇಳ್ತಾರೆ it is not a topic, it is an outdated topic ಅಂತ ತುಂಬ ಈಸಿಯಾಗಿ ಹೇಳ್ತಾರೆ. It is not an outdated topic. Cinema ಮಾಡಿದವರಿಗೆ, ಆ ಪ್ರೊಡ್ಯೂಸರ್ಗೆ, ಆ ಡೈರೆಕ್ಟರ್ಗೆ, ಆ ಪ್ರೊಡಕ್ಷನ್ ಹೌಸಿಗೆ ಆ ಪೈರಸಿಯ ನೋವು ಏನು ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಈ ರೀತಿ ಒಂದು ಇಲ್ಲಿ ಪೈರಸಿ ಆಗ್ತದೆ, ಅದು ತ್ರೀ ತೌಸಂಡ್ ಲಿಂಕ್ಸ್ ಅಂತ ಹೇಳಿದಾಗ ತುಂಬ ದೊಡ್ಡ ಮಟ್ಟದಲ್ಲಿ ಇದನ್ನು ಮಾತಾಡಬೇಕಿತ್ತು. ಅಲ್ಲಿ ಕೂತ ಪ್ರೆಸ್ ಅವರು ಹೇಳ್ತಾರೆ ಸ್ಟಾರ್ಗಳು ಮಾತಾಡಿದರೆ ಮಾತ್ರ ಇದಕ್ಕೆ ಬೆಲೆ ಅಂತ ಹೇಳ್ಕೊಂಡು, ಯಾರು ಯಾವ ಸಿನಿಮಾಕ್ಕೆ ಯಾರು ಬರ್ತಿದ್ದಾರೆ ಅಂತಾನೆ ಗೊತ್ತಿಲ್ಲ. ಕುರಿ, ದನ, ಎಮ್ಮೆ ಎಲ್ಲವನ್ನು ತಂದು ಗದ್ದೆ ಹೂಳ್ಸುವಂಗಿರುತ್ತೆ ಇದು.